ನನ್ನ ಪ್ರೀತಿಯ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನಲಲ್ಲಿ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಡುಗಳಲ್ಲಿ ಪ್ರಮುಖ ತಳಿಯಾಗಿರುವಂತಹ tellicherry ಅಂದರೆ malabari ತಳಿಯ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ತಳಿಯ ವಿಶೇಷತೆ, ಪ್ರಾಮುಖ್ಯತೆ, ಬೆಳೆಸಲು ಬೇಕಾದಂತಹ ಹವಾಗುಣ, ಬೇಕಾದಂತಹ ಸೊಪ್ಪು, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ಈ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ವಿಷಯದ ಕಡೆಗೆ ಹೋಗುವುದಾದರೆ, ಈ tellicherry ಅಂದರೆ malabari ತಳಿಯು ಮೂಲತಃ ಕೇರಳದ tellicherry ಪ್ರದೇಶಕ್ಕೆ ಸೇರಿದ್ದಾಗಿರ್ತದೆ. ಇದರ ವಿಶೇಷತೆ ಅಂದರೆ ಇದು ತುಂಬಾನೇ ಗಟ್ಟಿ ಜೀವವನ್ನು ಹೊಂದಿದ್ದು, ಇದು ಯಾವುದೇ ರೀತಿಯ ಮಳೆ, ಬಿಸಿಲು, ಉಷ್ಣಾಂಶ, ತೇವಾಂಶ, ಚಳಿ, ಬಿರುಗಾಳಿ ಯಾವುದಕ್ಕೂ ಬಗ್ಗುವುದಿಲ್ಲ. ಎಲ್ಲವನ್ನು ತಡೆದುಕೊಳ್ಳುವ ಉತ್ತಮವಾದಂತಹ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಇದು ಶುದ್ಧ ನಾಟಿ ತಳಿಯಾಗಿರ್ತದೆ. ಇದರ ಇನ್ನೊಂದು ಒಳ್ಳೆಯ ಗುಣ ಅಂದರೆ ಇದು ಹೆಚ್ಚಿನ ಮರಿಗಳನ್ನು ಜನ್ಮ ನೀಡುತ್ತದೆ. ಮೊದಲ ಬಾರಿಗೆ ಕೆಲವೊಮ್ಮೆ 2 ಮರಿಗಳಿಗೆ ಜನ್ಮ ನೀಡುವುದರೊಂದಿಗೆ ನಂತರದ ಪ್ರೆಗ್ನೆನ್ಸಿಗಳಲ್ಲಿ 2 ಅಥವಾ 3 ಮರಿಗಳಿಗೆ ನಿರಂತರವಾಗಿ ಜನ್ಮ ನೀಡುತ್ತಲೇ ಇರ್ತದೆ. ಮತ್ತು ಎಷ್ಟು ಮರಿಗಳಿಗೆ ಜನ್ಮ ನೀಡಿದರೂ ಆ ಮರಿಗಳಿಗೆ ಬೇಕಾದಂತಹ ಹಾಲು ಪೂರೈಸುವ ಸಾಮರ್ಥ್ಯವು ಈ ತಳಿಯ ಹೆಣ್ಣು ಆಡುಗಳಿಗೆ ಇರ್ತದೆ. ಇದರ ಹಾಲು ಉತ್ತಮವಾದ ರೀತಿಯ ಪ್ರೋಟೀನ್ ಒಳಗೊಂಡಿದ್ದು ಮನುಷ್ಯನ ಉಪಯೋಗಕ್ಕೂ ಸೈ ಎನಿಸಿಕೊಂಡಿದೆ. ಇದರ ಮರಿಗಳು 4 ತಿಂಗಳಲ್ಲಿ ಸಾಧಾರಣ ಒಂದು 25 ಕೆಜಿ ದೇಹ ಭಾರವನ್ನು ಗಳಿಸಿಕೊಳ್ತವೆ. ಮತ್ತೆ ಪ್ರೌಢಾವಸ್ಥೆಗೆ ಸಾಧಾರಣ ಒಂದು 8 ತಿಂಗಳಲ್ಲಿ ಬರ್ತವೆ ಮತ್ತೆ ಕ್ರಾಸಿಂಗ್ಗೆ ರೆಡಿ ಆಗ್ತದೆ. ಒಂದು ವರ್ಷ ಅವಧಿಯಲ್ಲಿ ಗಂಡು ಆಡು ಸಾಧಾರಣ 45 ಕೆಜಿ ಮತ್ತು ಹೆಣ್ಣು ಆಡು ಸಾಧಾರಣ 35 ಕೆಜಿ ದೇಹ ಭಾರವನ್ನು ಹೊಂದುತ್ತದೆ. ಅಂದರೆ ಇದೊಂದು ಮಧ್ಯಮ ಗಾತ್ರದ ತಳಿಯಾಗಿದ್ದು, ಇದರ ಮಾಂಸವು ತುಂಬಾನೇ ರುಚಿಕರವಾಗಿದ್ದು, ಕೇರಳದಲ್ಲಿ ಇದನ್ನು ಬನ್ನೂರು, ಬೋಯರ್ ತಳಿಗಳ ಮಾಂಸಕ್ಕೆ ಸಮವಾದ ಬೇಡಿಕೆಯನ್ನು ಹೊಂದಿರುತ್ತದೆ. ಈ ಆಡುಗಳನ್ನು ಕೇರಳದಲ್ಲಿ ತಳಿಗಳ ಅಭಿವೃದ್ಧಿಪಡಿಸುವುದಕ್ಕೆ ಉಪಯೋಗಿಸುತ್ತಿದ್ದಾರೆ. ಅಂದರೆ ಬೋಯರ್ ಗಂಡು ಆಡುಗಳನ್ನು ಈ ತಳಿಯ ಹೆಣ್ಣು ಆಡುಗಳೊಂದಿಗೆ ಕ್ರಾಸ್ ಮಾಡಿ ಮರಿ ಪಡೆಯಲಾಗ್ತದೆ. ಈ ಮರಿಗಳಲ್ಲಿ ಸಾಧಾರಣ ಒಂದು 50% ಬೋಯರ್ನ ಗುಣಲಕ್ಷಣಗಳು ಬರ್ತವೆ. ಈ ಮರಿಗಳಿಗೆ ವಿಶೇಷವಾದಂತಹ ಬೇಡಿಕೆ ಇರ್ತದೆ ಮತ್ತು ಇವುಗಳು ಹೆಚ್ಚಿನ ಮರಿ ನೀಡುವುದರಿಂದ ಮತ್ತು ಉತ್ತಮವಾದ ಪ್ರಮಾಣದ ಹಾಲು ಹೊಂದಿರುವುದರಿಂದ ಮರಿಗಳು ಕೂಡ ಉತ್ತಮವಾಗಿ ಬೆಳೆದುಕೊಳ್ತವೆ. ಈ ತಳಿಗಳು ದಕ್ಷಿಣ ಭಾರತದಾದ್ಯಂತ ಬೆಳೆದುಕೊಂಡಿದ್ದಾದರೂ ಇತರ ಚಿಕ್ಕ ಆಡುಗಳೊಂದಿಗೆ ಕ್ರಾಸ್ ಬ್ರೀಡ್ ಆಗಿರುವುದರಿಂದ ಶುದ್ಧ ತಳಿಯು ಮರೆಯಾಗ್ತಿದೆ. ಆದರೆ ಶುದ್ಧ ತಳಿಯನ್ನು ಕೇರಳದ ತಲಿಚೇರಿ ಭಾಗದಲ್ಲಿ ಮಾತ್ರ ನಾವು ನೋಡ ಸಿಗ್ತದೆ. ಈ ಆಡುಗಳನ್ನು ಅರೆಕೊಟ್ಟಿಗೆ ಪದ್ಧತಿಯಲ್ಲಿ ಅದರಲ್ಲಿಯೂ ಸ್ವಲ್ಪ ಎತ್ತರದ ಶೆಡ್ ನಿರ್ಮಿಸಿ ಮತ್ತು ಶೆಡ್ನ ಹೊರಗಡೆ ಒಂದಿಷ್ಟು ಜಾಗವನ್ನು ಫ್ಯಾನ್ಸಿಂಗ್ ಮಾಡಿ ಬಿಸಿಲು ಗಾಳಿಗೆ ಒಂದೆರಡು ಗಂಟೆ ನಾವು ಬಿಟ್ಟು ಸಾಕಿದರೆ ಅತ್ಯಂತ ಯೋಗ್ಯವಾಗಿ ಬೆಳೆದುಕೊಳ್ತವೆ. ಈ ತಳಿಯ ಆಡುಗಳಿಗೆ ಮುಖ್ಯವಾಗಿ ದಿನದ 3 ಹೊತ್ತು ಆಹಾರ ನೀಡಬೇಕಾಗ್ತದೆ. ಇಲ್ಲಿ ಡ್ರೈ ಫುಡ್ ಮತ್ತು ಗ್ರೀನ್ ಫುಡ್ ಎರಡನ್ನು ನೀಡಬೇಕಾಗ್ತದೆ. ಸ್ವಲ್ಪ ಪ್ರಮಾಣದಲ್ಲಿ ನೆಡಕಡಲೆ ಹಿಂಡಿ ಮತ್ತು ತೆಂಗಿನ ಹಿಂಡಿಯನ್ನು ಕೊಟ್ಟರೆ ಅವುಗಳು ತುಂಬಾನೇ ವೇಗವಾಗಿ ಬೆಳೆದುಕೊಳ್ತವೆ. ಇವುಗಳಿಗೆ 3 ತಿಂಗಳಿಗೊಮ್ಮೆ ಡಿವಾರ್ಮಿಂಗ್ ಕಡ್ಡಾಯವಾಗಿ ಮಾಡಿಸಬೇಕಾಗ್ತದೆ. ಸದಾಕಾಲ ಶುದ್ಧ ನೀರು ಮತ್ತು ಶುದ್ಧ ಗಾಳಿಯ ಪೂರೈಕೆಯಾಗುವಂತೆ ಎಚ್ಚರ ವಹಿಸಬೇಕಾಗ್ತದೆ. ಇಷ್ಟೆಲ್ಲ ಕೆಲಸ ಮಾಡಿದರೆ ಉತ್ತಮ ಮಟ್ಟದ ಲಾಭವನ್ನು ನಾವು ಖಂಡಿತವಾಗಿಯೂ ಈ ಆಡುಗಳಿಂದ ನಿರೀಕ್ಷಿಸಬಹುದಾಗಿದೆ. ಇದು ತಲಿಚೇರಿ ಆಡಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿ ನೀಡಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.